ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ PUCಯ 2025 ಮತ್ತು 26ನೇ ಸಾಲಿಗಾಗಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯು 25-26ನೇ ಸಾಲಿನ ದ್ವಿತೀಯ PUC ಒಂದು ಪ್ರಶ್ನೆಕೋಟಿಯನ್ನು ಹೊರಡಿಸಿದ್ದು, ಅದು ನಿಮ್ಮ ಪ್ರಶ್ನೆಕೋಟಿಯು ಎಲ್ಲ ವಿಷಯಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆಕೋಟಿಯನ್ನು ಕೊಟ್ಟಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ಕನ್ನಡಕ್ಕೆ ಸಂಬಂಧಿಸಿದಂತಹ ಒಂದು ಪ್ರಶ್ನೆಕೋಟಿಯನ್ನು ಇಲ್ಲಿ ನಾವು ನೋಡ್ತಾ ಹೋಗೋಣ. ಒಂದು ಪದ್ಯ ಮತ್ತು ಗದ್ಯಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆಕೋಟಿಯಲ್ಲಿ ಅಂಕಗಳನ್ನು ಯಾವ ರೀತಿಯಾಗಿ ನಿಗದಿಪಡಿಸಿದ್ದಾರೆ ಅನ್ನುವಂಥದ್ದನ್ನ ಕೊಟ್ಟಿದ್ದಾರೆ. ಅದರಂತೆ ಅದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಪ್ರಶ್ನೆಕೋಟಿಯನ್ನು ಕೂಡ ಕೊಡಲಾಗಿದೆ. ಆ ಪ್ರಶ್ನೆಕೋಟಿಯನ್ನು ನೋಡ್ತಾ ಹೋಗೋಣ. ಕದಡಿದ ಸಲಿಲಂ ತಿಳಿ ಬಂದದೆ ಅನ್ನುವಂಥದ್ದಕ್ಕೆ 7 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಹಾಗೆ ವಚನಗಳಿಗೆ 5 ಅಂಕಗಳು, ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಅನ್ನುವಂಥದ್ದು 7, ಇನ್ನು ಪಗೆಯಂ ಬಾಲಕನೆಂಬರೆ ಅನ್ನುವಂಥದ್ದಕ್ಕೂ ಕೂಡ 4 ಅಂಕ, ಜಾಲಿಯ ಮರದಂತೆ ಅನ್ನುವಂಥದ್ದಕ್ಕೆ 2 ಅಂಕ, ಹಬ್ಬಲಿಯವರ ರಸಬಳ್ಳಿ ಅನ್ನುವಂಥದ್ದಕ್ಕೆ 3 ಅಂಕ, ಬೆಳಗು ಜಾವು ಅನ್ನುವಂತಹ ಪದ್ಯಕ್ಕೆ 3, ಮುಂಬೈ ಜಾತಕ ಅನ್ನುವಂಥದ್ದಕ್ಕೆ 4 ಅಂಕ, ಶಿಲುಬೆ ಏರಿದ್ದಾನೆ ಅನ್ನುವಂತಹ ಒಂದು ಪದ್ಯಕ್ಕೆ 3 ಅಂಕ, ಮತ್ತೆ ಒಂದು ಹೂ ಹೆಚ್ಚಿಗೆ ಇಡುತ್ತೇನೆ 3 ಅಂಕ, ಹತ್ತಿ ಚಿತ್ತ ಮತ್ತು ಅನ್ನುವಂಥದ್ದು 1 ಅಂಕ, ಒಮ್ಮೆ ನಗುತ್ತೇನೆ ಅನ್ನುವಂಥದ್ದು 1 ಅಂಕ. ಮತ್ತೊಂದು ವಿಷಯ ಏನಂದ್ರೆ ನಿಮಗೆ ಬ್ಲೂ ಪ್ರಿಂಟು ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಹೊರಡಿಸ್ತಾರೆ. ಅಲ್ಲಿಯವರೆಗೆ ನಿಮಗೆ ಈ ಕೊಟ್ಟಿರುವಂತಹ ಪ್ರಶ್ನೆ ಕೋಟಿಯನ್ನು ಅಭ್ಯಸಿಸಿದರೆ ನಿಮ್ಮ ಒಂದು ವಾರ್ಷಿಕ ಪರೀಕ್ಷೆಗೆ ಸುಲಭವಾಗುತ್ತೆ. ಇನ್ನು ಮುಟ್ಟಿಸಿಕೊಂಡವನು ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿದಂತೆ 6 ಅಂಕಗಳಿರುತ್ತೆ. ವಾಲ್ಪರಯ ಅಭಿವೃದ್ಧಿ ತಂದ ದುರಂತ ಅನ್ನುವಂಥದ್ದಕ್ಕೆ 4 ಅಂಕ, ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಅನ್ನುವಂಥದ್ದಕ್ಕೆ 4, ಕನ್ನಡವನ್ನು ಕಟ್ಟುವ ಕೆಲಸ ಅನ್ನುವಂತಹ ಒಂದು ಗದ್ಯಕ್ಕೆ 3, ದನಿಗಳ ಬೆಳ್ಳಿ ಲೋಟ 5 ಅಂಕಗಳು, ಹಾಗೆ ಬದುಕನ್ನು ಪ್ರೀತಿಸಿದ ಸಂತ ಅನ್ನುವಂಥದ್ದಕ್ಕೆ 3 ಅಂಕ, ತಿರುಳುಗಣ್ಣದ ಬೆಳ್ನುಡಿ ಅನ್ನುವಂಥದ್ದಕ್ಕೆ 4, ಹಳ್ಳಿಯ ಚಹಾ ಹೋಟೆಲ್ಗಳು ಅನ್ನುವಂಥದ್ದಕ್ಕೆ 3, ಕೃಷ್ಣೇಗೌಡನ ಆನೆ ಅನ್ನುವಂತಹ ಒಂದು ದೀರ್ಘ ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು 20 ಅಂಕ, ಇನ್ನು ಭಾಷಾಭ್ಯಾಸಕ್ಕೆ 20 ಅಂಕಗಳು ಇರುತ್ತೆ. ಹಾಗಿದ್ರೆ ಇಲ್ಲಿ ಪ್ರತಿಯೊಂದು ಪದ್ಯ ಮತ್ತು ಗದ್ಯಗಳಿಗೆ ಸಂಬಂಧಿಸಿದಂತಹ ಪ್ರಶ್ನೆ ಕೋಟಿಯನ್ನು ವಿವರಿಸ್ತಾ ಹೋಗ್ತೇನೆ. ಅಂದರೆ ನಿಮಗೆ ಕೊಟ್ಟಿರುವಂತಹ ಅಲ್ಲಿ ಇರುವಂತಹ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಉತ್ತರ ನೋಡ್ತಾ ಹೋಗೋಣ. ಹಾಗೆ ಕಠಿಣ ರೀತಿಯಾದಂತಹ ಒಂದು ಪದ್ಯಗಳಿಗೆ ಸಂಬಂಧಿಸಿದಂತಹ ಒಂದು ಪ್ರಶ್ನೆಗಳಿರುತ್ತೆ, ಅವುಗಳನ್ನು ಕೂಡ ಇಲ್ಲಿ ಸಂಪೂರ್ಣವಾಗಿ ನಾವು ನೋಡ್ತಾ ಹೋಗೋಣ. ಒಂದೊಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಸಪ್ರೇಟ್ ಆಗಿರುವಂತಹ ವಿಡಿಯೋವನ್ನು ಮಾಡ್ತೇನೆ. ನಿಮಗೆ ಪ್ಲೇ ಲಿಸ್ಟನ್ನು ಮಾಡಿಬಿಟ್ಟು ನಿಮ್ಮ 25-26ಗೆ ಅಂದರೆ ಪ್ರಸಕ್ತ ವರ್ಷಕ್ಕೆ ಸಂಬಂಧಿಸಿದಂತಹ ಒಂದು ಎಲ್ಲ ವಿಡಿಯೋಗಳನ್ನು ಆ ಒಂದು ಪ್ಲೇ ಲಿಸ್ಟಲ್ಲಿ ಕೊಟ್ಟಿರ್ತೇನೆ. ನೀವು ಅದನ್ನು ರೆಫರ್ ಮಾಡಿಬಿಟ್ಟು ಸುಲಭವಾಗಿ ಅಭ್ಯಾಸವನ್ನು ಮಾಡಬಹುದು. ಹಾಗಿದ್ರೆ ಕದಡಿದ ಸಲಿಲಂ ತಿಳಿ ಬಂದದೆ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿರುವಂಥದ್ದು ನೋಡಿ, ಈ ಒಂದು ಪ್ರಶ್ನೆ ಕೋಟಿಯಲ್ಲೇ ಕೊಟ್ಬಿಟ್ಟಿದ್ದಾರೆ. ಏನಂದ್ರೆ ಸರಳವಾದ ಪ್ರಶ್ನೆಗಳು ಯಾವ ರೀತಿಯಾಗಿದೆ, ಕಠಿಣ ಪ್ರಶ್ನೆಗಳು ಯಾವುವು ಅಂತಾನೂ ಕೂಡ ಕೊಟ್ಟಿದ್ದಾರೆ. ಅವುಗಳನ್ನು ನೀವೆಲ್ಲ ರೆಫರ್ ಮಾಡಿ ಸರಿಯಾಗಿ ಅಭ್ಯಸಿಸಿದ್ರೆ ನಿಮ್ಮ ಆನ್ಯುವಲ್ ಎಕ್ಸಾಮ್ಗೆ ಈಸಿ ಆಗ್ಬಹುದು ಅನ್ನುವಂಥದ್ದು ನನ್ನ ಉದ್ದೇಶ. ಹಾಗಿದ್ರೆ ರಾವಣನ ಎದುರು ಪ್ರತ್ಯಕ್ಷವಾದಂತಹ ವಿದ್ಯಾ ದೇವತೆ ಯಾವುದು ಅಂತ ಕೇಳಿದರೆ ಇಲ್ಲಿ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಸರಿಯಾದಂಥದ್ದು ಬಹುರೂಪಿಣಿ ವಿದ್ಯೆ. ಇನ್ನು ಲಕ್ಷ್ಮೀಧರ ಅಂತ ಹೇಳ್ಬಿಟ್ಟು ಯಾರನ್ನು ಕರೀತಾರೆ ಅಂದ್ರೆ ಲಕ್ಷ್ಮಣನನ್ನ ಕರೆಯಲಾಗುತ್ತೆ.
ಇವರನ್ನ ಕೊಲ್ಲುವುದಿಲ್ಲ ಎಂದು ವಿದ್ಯಾದೇವತೆ ಹೇಳಿತು. ಯಾರನ್ನ ಅಂದ್ರೆ ನಾನು ರಾಮಲಕ್ಷ್ಮಣರನ್ನ ಬಿಟ್ಟು ಉಳಿದವರನ್ನ ಕೊಲ್ತೇನೆ ಅಂತ ಹೇಳ್ಬಿಟ್ಟು ಅಲ್ಲಿ ವಿದ್ಯಾದೇವತೆ ಹೇಳುತ್ತೆ. ಹಾಗೆ ರಾವಣನ ಅಂತಃಪುರವನ್ನ ಹಿಂಸಿಸಿದವರು ಯಾರು ಅಂದ್ರೆ ಅಂಗದಾದಿಗಳು. ಇನ್ನು ದಶಾನನ ಅಂದ್ರೆ ಯಾರು ಅಂತಂದ್ರೆ ಅದು ರಾವಣ. ಮಯತನೂಜೆ ಎಂದರೆ ಈಕೆ. ನೋಡಿ, ಈ ಒಂದು ಪ್ರಶ್ನೆಯನ್ನ ಎಕ್ಸಾಮು ನಿಮಗೆ 3 ಪರೀಕ್ಷೆಗಳು ನಡೆಯುತ್ತಲ್ಲ, ಅದರಲ್ಲಿ ಎಕ್ಸಾಮ್ ನಂಬರ್ 3ನಲ್ಲಿ ಕೊಟ್ಟಿದ್ದಾರೆ. ಯಾವುದರಲ್ಲಿ? 2024ನೇ ಇಸ್ವಿಯಲ್ಲಿ, ಮತ್ತೆ ಎಕ್ಸಾಮ್ ನಂಬರ್ 1ನಲ್ಲಿ 2025ರಲ್ಲಿ ಕೊಟ್ಟಿರುವಂತಹದ್ದನ್ನ ಪ್ರಶ್ನೆಯನ್ನ ನೋಡಬಹುದು. ಮಯತನೂಜೆ ಅಂದ್ರೆ ಯಾರು ಅಂದ್ರೆ ಅದು ರಾವಣನ ಹೆಂಡತಿ ಮಂಡೋದರಿ. ಹಾಗೆ ರಾವಣನು ಮಹಾಪೂಜೆಯನ್ನ ಎಲ್ಲಿ ಮಾಡ್ತಾನೆ ಅಂತಂದ್ರೆ ಶಾಂತಿ ಜಿನ ಭವನದಲ್ಲಿ ಮಾಡ್ತಾನೆ. ಸಮಧಿಕಾರ ಜಗತ್ಪ್ರಯದೊಳ್ಳಿ ನೆನಗೆನ್ನೊಳೆದಿರ್ಚು ವನ್ನರಾರ್ ಸಮರದೋಳೆಂದು ತನ್ನ ಭುಜದಂಡಮನ್ ಈಕ್ಷಿಸಿದ. ಈ ಪದ್ಯಭಾಗದಲ್ಲಿ ವ್ಯಕ್ತವಾಗಿರುವಂತಹ ಭಾವ ನೋಡಿ, ಇದು ಕಠಿಣ ಪ್ರಶ್ನೆ ಅಂತ ಇದೆ. ಈ ರೀತಿಯ ಕಠಿಣ ಪ್ರಶ್ನೆಗಳನ್ನ ಮುಂದೆ ಕೊಡಲಾಗಿದೆ, ಅವುಗಳನ್ನು ಕೂಡ ನೋಡ್ತಾ ಹೋಗೋಣ. ಅಲ್ಲಿ ಇಲ್ಲಿ ಏನಂದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಅಂದ್ರೆ ರಾವಣನ ಒಂದು ಉತ್ಸಾಹವನ್ನ, ಅಂದ್ರೆ ನನ್ನ ಶಕ್ತಿಗೆ ಸರಿಸಮಾನರಾದಂತಹವರು ಯಾರೂ ಇಲ್ಲ, ಹಾಗೆ ಈ ಒಂದು ಯುದ್ಧದಲ್ಲಿ ನನ್ನ ಸೋಲಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಅನ್ನುವಂತಹ ಮಾತು ಇದು. ವಿಯಚ್ಚರಾಧಿಪತಿ ಅಂದ್ರೆ ಯಾರು ಅಂದ್ರೆ ಅದು ರಾವಣ. ಹಾಗೆ ರಾವಣನ ಪ್ರಮದವನಕ್ಕೆ ಹೇಗೆ ಬರ್ತಾನೆ ಅಂದ್ರೆ ಅರಲಂಬುಗಳಿಲ್ಲದ ಕಾಮನಂತೆ, ಅಂದ್ರೆ ಹೂಬಾಣಗಳಿಲ್ಲದ ಕಾಮನಂತೆ, ಅಂದ್ರೆ ಮನ್ಮಥನಂತೆ ರಾವಣ ಬರ್ತಾನೆ. ರಾವಣನ ಆಗಮನವನ್ನು ಸೀತೆಗೆ ತೋರಿದಂತಹವರು ಯಾರು ಅಂದ್ರೆ ಅದು ಕಚರ ಕಾಂತೆಯರು. ರಾವಣನ ಸೀತೆಯನ್ನ ಎಲ್ಲಿ ಇರಿಸಿರ್ತಾನೆ ಅಂದ್ರೆ ಅದು ಪ್ರಮದವನದಲ್ಲಿ. ನೋಡಿ, ಈ ಒಂದು ಪ್ರಶ್ನೆಯನ್ನ 2024ರ ಎಕ್ಸಾಮ್ ನಂಬರ್ 1ನಲ್ಲಿ ಹಾಗೆ 2025ರ ಎಕ್ಸಾಮ್ ನಂಬರ್ 1ನಲ್ಲಿ ಈ ಒಂದು ಪ್ರಶ್ನೆ ರಿಪೀಟ್ ಆಗಿರುವಂತಹದ್ದನ್ನ ನೋಡ್ಬೋದು. ಸೀತೆ ಇದನ್ನು ಹುಲ್ಲಿಗೆ ಸಮಾನ ಅಂತ ಭಾವಿಸ್ತಾಳೆ. ಯಾವುದನ್ನ ಅಂದ್ರೆ ರಾವಣನ ಒಂದು ಸೌಂದರ್ಯ, ರಾವಣನ ರೂಪವನ್ನ. ಮುಂದಿನ ಒಂದು ಪ್ರಶ್ನೆ, ಏನೆಂ ಕೇಳಿದೆಪೆನೋ ರಘುಸೂನುವ ಲಕ್ಷ್ಮಣನ ಪೊಲ್ಲವಾರ್ತೆಯನ್. ಈ ಪದ್ಯಭಾಗವು ಏನನ್ನು ಸೂಚಿಸುತ್ತದೆ? ಇದು ಒಂದು ಕಠಿಣ ಮಾದರಿಯ ಪ್ರಶ್ನೆಯಾಗಿದೆ. ಅಂದ್ರೆ ಇಲ್ಲಿ ಏನೆಂ ಕೇಳ್ದೆಪನೋ, ನಾನು ಯಾವ ಸುದ್ದಿಯನ್ನ ಕೇಳ್ತೇನೋ ಅನ್ನುವಂತಹ ಒಂದು ವಿವರಣೆಯನ್ನು ಬರ್ತಾ ಹೋಗುತ್ತೆ. ಇದು ಸೀತೆಯ ಆತಂಕವನ್ನ ಸೂಚಿಸಿರುವಂತಹ ಪೊಲ್ಲವಾರ್ತೆ, ಏನೇ ಕೆಟ್ಟ ವಾರ್ತೆಯನ್ನ ನಾನು ಕೇಳ್ತೇನೋ ಅಂತ ಅವಳು ಆತಂಕಗೊಂಡಿರುವಂತಹದ್ದನ್ನ ನೋಡ್ಬೋದು. ರಾವಣನ ಮಾತು ಕೇಳಿ ಮೂರ್ಛೆ ಹೋದವರು ಯಾರು ಅಂದ್ರೆ ಅದು ಸೀತೆ. ಕರುಣಿಸುವೊಡೆನಗೆ ದಶಕಂ ಧರ ದುರದೋಳ್ ರಘುತನೂಜನಾಯು ಪ್ರಾಣಂ ಪರೆಗಂ ಪಾರದಿರೆನು ತಂ ಧರಿತ್ರಿಯೋಳ್ ಮೈನೊಕ್ಕು ಮೂರ್ಛೆಗೆ ಸಂದಳ್. ಈ ಪದ್ಯಭಾಗಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತಂದ್ರೆ ಇಲ್ಲಿ ಈ ಒಂದು ಪದ್ಯಭಾಗ ಏನನ್ನ ಸೂಚಿಸುತ್ತೆ ಅಂದ್ರೆ ರಾಮನ ಆಯುಷು ಮತ್ತು ಪ್ರಾಣದವರೆಗೂ ಕೂಡ, ಪ್ರಾಣ ಇರುವವರೆಗೂ ಕೂಡ ಬರಬೇಡ ಅರ್ಥವನ್ನ ನೀಡುವಂತಹದ್ದಾಗಿದೆ. ಹಾಗೆ ಮುಂದಿನ ಒಂದು ಪ್ರಶ್ನೆ, ಇವನಿಗೆ ಸೀತೆಯ ಬಗ್ಗೆ ಅನುಕಂಪ ಮೂಡಿತು. ಯಾರಿಗೆ ಅಂದ್ರೆ ರಾವಣನಿಗೆ ಸೀತೆಯ ಬಗ್ಗೆ ಅನುಕಂಪ ಮೂಡುತ್ತೆ. ಇನ್ನು ಕದಡಿದ ಸಲಿಲಂ ತಿಳಿವಂದದೆ ತನ್ನಿಂ ತಾನೇ ತಿಳಿದ ದಶವದನಾಂಗದುದು ವೈರಾಗ್ಯಂ ಸೀತೆಯೊಳುದಾತ್ತನೋಳ್ ಪುಟ್ಟದಲ್ತೆ ನೀಲಿರಾಗಂ. ಈ ಒಂದು ಪದ್ಯಭಾಗಕ್ಕೆ ಸಂಬಂಧಿಸಿದ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅನ್ನುವಂಥದ್ದು. ನಾಥ ರಾವಣನಿಗೆ ನೀಲಿರಾಗ ಉಂಟಾಯಿತು ಅಂದ್ರೆ ಆ ಒಂದು ಪ್ರೀತಿ ಹುಸಿ ಆಯಿತು. ಇದು ತನ್ನಿಂದ ತಾನೇ ತಿಳಿಯಾಗುತ್ತದೆ ಅಂದ್ರೆ ಕದಡಿದಂತಹ ಒಂದು ನೀರು. ರಾವಣನಿಗೆ ಯಾರ ಬಗ್ಗೆ ವೈರಾಗ್ಯ ಮೂಡುತ್ತದೆ ಅಂದ್ರೆ ಸೀತೆಯ ಬಗ್ಗೆ. ಇವರಂ ಪ್ರಾಣಪ್ರಿಯರಂ ನೆವಮಿಲ್ಲದೆ ಕರ್ಮವಶಮೇ ನೆವಮನೆ ಕಂದರ್ಪ ವಿಮೋಹದಿಂದಗಲ್ಚಿದೆ ವಿವೇಕಿಯನ್ನೆನ್ನ ಕುಲದ ಪೆಂಪಳಿವೆನಗಂ. ಇಲ್ಲಿ ವ್ಯಕ್ತವಾಗಿರುವಂತಹ ಭಾವ ಯಾವುದು ಅಂತ ಕೇಳಿದರೆ ಇದು ರಾವಣನ ಪಶ್ಚಾತ್ತಾಪ. ಅಂದ್ರೆ ಇಲ್ಲಿ ಸೀತಾಪಹರಣಗೈದಂತಹ ರಾವಣನಿಗೆ ಪಶ್ಚಾತ್ತಾಪ ಉಂಟಾಗಿರುವಂತಹದ್ದನ್ನ ನೋಡ್ಬೋದು. ಹೇಗೆ ಅಂದ್ರೆ ರಾಮ ಮತ್ತು ಸೀತೆಯನ್ನ ನಾನು ಬೇರೆ ಮಾಡಿಬಿಟ್ಟೆ ಅನ್ನುವಂತಹ ಒಂದು ಪಶ್ಚಾತ್ತಾಪ ಅವನಿಗೆ ಉಂಟಾಗುತ್ತೆ. ಈ ಒಂದು ಪ್ರಶ್ನೆಯನ್ನ 2025ರ ಎಕ್ಸಾಮ್ ನಂಬರ್ 3ನಲ್ಲಿ ಕೇಳಿರುವಂತಹದ್ದನ್ನು ನೋಡಬಹುದಾಗಿದೆ. ಹಾಗೆ ಇವರಂ ಪ್ರಾಣಪ್ರಿಯರಂ ನೆವಮಿಲ್ಲದೆ ಕರ್ಮವಶವೇ ನೆವಮನೆ ಕಂದರ್ಪ ವಿಮೋಹದಿಂದಗಲ್ಚಿದೆ ಅವಿವೇಕಿಯನ್ನೆನ್ನ ಕುಲದ ಪೆಂಪಳಿವೆನೆಗಂ ಅನ್ನುವಂಥದ್ದು. ಈ ಪದ್ಯಭಾಗದಲ್ಲಿ ರಾವಣ ಸೂಚಿಸುವಂತಹ ಪ್ರಾಣಪ್ರಿಯರು ಯಾರು ಅಂದ್ರೆ ರಾಮ ಮತ್ತು ಸೀತೆ. ಸೀತೆಯನ್ನ ರಾವಣ ಯಾರಿಂದ ಬೇರ್ಪಡಿಸ್ತಾನೆ ಅಂದ್ರೆ ರಾಮನಿಂದ ಬೇರ್ಪಡಿಸ್ತಾನೆ. ಪೌರುಷ ಪ್ರಣಯಿ ಅಂತ ಹೇಳ್ಬಿಟ್ಟು ರಾವಣನಿಗೆ ಕರೆಯಲಾಗುತ್ತೆ. ವಿಭೀಷಣ ಯಾರು ಅಂದ್ರೆ ಆತ ರಾವಣನ ತಮ್ಮ. ರಾವಣನಿಗೆ ಹಿತವನ್ನ ಹೇಳಿದಂತಹವನು ಯಾರು ಅಂದ್ರೆ ರಾವಣನ ತಮ್ಮನಾದಂತಹ ವಿಭೀಷಣ. ಸೌಮಿತ್ರಿ ಅಂತ ಹೇಳ್ಬಿಟ್ಟು ಸುಮಿತ್ರೆಯ ಮಗ ಸೌಮಿತ್ರಿ ಅಂತ ಹೇಳ್ತಾರೆ ಲಕ್ಷ್ಮಣನಿಗೆ. ಇನ್ನು 2-3 ವಾಕ್ಯಗಳಲ್ಲಿ ಉತ್ತರ ಬಯಸುವಂತಹ ಪ್ರಶ್ನೆಗಳು ಅಂತ ಇದೆ ನೋಡಿ. ನಿಮಗೆ ಸಂಪೂರ್ಣವಾದಂತಹ ಒಂದು ಪದ್ಯ ಇರ್ಬೋದು, ಗದ್ಯ ಇರ್ಬೋದು, ಅವುಗಳ ಸಂಪೂರ್ಣವಾದಂತಹ ಉತ್ತರವನ್ನ ಬೇಕು ಅಂದ್ರೆ ನನ್ನ ಒಂದು ಚಾನಲ್ಗೆ ಹೋಗ್ಬಿಟ್ಟು ಪ್ಲೇ ಲಿಸ್ಟಲ್ಲಿ ಕನ್ನಡದ ಸಂಪೂರ್ಣವಾದಂತಹ ಎಲ್ಲ ಅಧ್ಯಾಯ ಮತ್ತು ಗದ್ಯ ಮತ್ತು ಪದ್ಯಗಳಿಗೆ ಸಂಬಂಧಿಸಿದಂತೆ ಇರ್ಬೋದು, ವ್ಯಾಕರಣಾಂಶಗಳು ಇರ್ಬೋದು, ಎಲ್ಲವನ್ನೂ ಕೂಡ ಸಪ್ರೇಟಾಗಿ ಸಂಪೂರ್ಣವಾದಂತಹ ಉತ್ತರವನ್ನು ಕೊಟ್ಟಿದ್ದೇನೆ. ಈ ಎಲ್ಲ ಉತ್ತರಗಳನ್ನು ಕೂಡ ನೀವು ಅಲ್ಲಿ ನೋಡಬಹುದಾಗಿದೆ. ನೋಡಿ, ಪ್ರಶ್ನೆ 2-3 ವಾಕ್ಯದ ಪ್ರಶ್ನೆಗಳು, ಸಾಧಾರಣ ಪ್ರಶ್ನೆಗಳು ಅಂತ ಕೇಳಿದರೆ, ಬಹುರೂಪಿಣಿ ವಿದ್ಯೆಯನ್ನು ರಾವಣ ಹೇಗೆ ಸಾಧಿಸ್ತಾನೆ ಅನ್ನುವಂತಹ ಪ್ರಶ್ನೆ. ಬಹುರೂಪಿಣಿ ವಿದ್ಯೆ ರಾವಣನಿಗೆ ಏನೆಂದು ಆಶ್ವಾಸನೆ ಇತ್ತಿತು ಅನ್ನುವಂಥದ್ದು. ಇದು ಈ ಒಂದು ಪ್ರಶ್ನೆನ 2024 ಎಕ್ಸಾಮ್ ನಂಬರ್ 1 ಹಾಗೆ 2024ರ ಎಕ್ಸಾಮ್ ನಂಬರ್ 3ನಲ್ಲೂ ಕೂಡ ಈ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಏನಂತ ಹೇಳುತ್ತೆ ಬಹುರೂಪಿಣಿ ವಿದ್ಯೆ ಅಂದ್ರೆ, ನಾನು ರಾಮಲಕ್ಷ್ಮಣನನ್ನ ಬಿಟ್ಟು ಉಳಿದವರನ್ನು ಯಾರನ್ನೂ ಕೂಡ ಉಳಿಸೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳುತ್ತೆ.
ರಾವಣ ತನ್ನ ಅಂತಃಪುರದ ಸ್ತ್ರೀಯರನ್ನ ಹೇಗೆ ಸಂತಾಯಿಸ್ತಾನೆ ಅನ್ನುವಂತಹದ್ದು. ಈ ಒಂದು ಪ್ರಶ್ನೆಯನ್ನು 2024 ಎಕ್ಸಾಮ್ ನಂಬರ್ 2 ಹಾಗೆ 2025ರ ಎಕ್ಸಾಮ್ ನಂಬರ್ 2 ಅಲ್ಲಿ ಪ್ರಶ್ನೆಯನ್ನು ಕೇಳಿರುವಂತಹದ್ದನ್ನು ನೋಡ್ಬೋದು. ರಾವಣ ಜಾನಕಿಯನ್ನು ನೋಡಲು ಎಲ್ಲಿಗೆ ಮತ್ತು ಯಾರು ಬರುವಂತೆ ಬಂದನು ಅನ್ನುವಂಥದ್ದು. ಅವನು ಎಲ್ಲಿಗೆ ಬರ್ತಾನೆ ಅಂದರೆ ಅವನು ಪ್ರಮೋದವನಕ್ಕೆ ಬರ್ತಾನೆ. ಯಾವ ರೀತಿಯಾಗಿ ಬರ್ತಾನೆ? ಹೂಬಾಣ ಇಲ್ಲದ ಮನ್ಮಥನಂತೆ ಬರ್ತಾನೆ. ಸೀತೆಯ ತಲ್ಲಣಕ್ಕೆ ಕಾರಣವೇನು ಅನ್ನುವಂಥದ್ದು. ಇದು ಎಕ್ಸಾಮ್ ನಂಬರ್ 3 2025ರಲ್ಲಿ ಪ್ರಶ್ನೆ ಬಂದಿರುವಂಥದ್ದು. ರಾವಣನ ಸೊಕ್ಕಿನಿಂದ ಸೀತೆಯನ್ನು ಉದ್ದೇಶಿಸಿದ ಆಡಿದ ಮಾತುಗಳಾವುವು ಅಂತ ಇದೆ. ಸೀತೆ ರಾವಣನನ್ನು ಏನೆಂದು ಬೇಡ್ಕೊಳ್ತಾಳೆ ಅಂತ ಅಂದರೆ, ರಾವಣ ತನ್ನನ್ನು ವಿವೇಕಿ ಎಂದು ಏಕೆ ಕರೆದುಕೊಳ್ತಾನೆ ಅಂತ, ಹಾಗೆ ವ್ಯಸನಿಗಳು ಏನೇನೆಲ್ಲವನ್ನೂ ನಿರ್ಲಕ್ಷಿಸ್ತಾರೆ ಅನ್ನುವಂಥದ್ದು. ರಾವಣನು ತನ್ನ ಆಪ್ತರನ್ನು ಕುರಿತು ಏನು ಹೇಳಿದಾನೆ ಅಂತ, ವೈರಾಗ್ಯ ಮೂಡಿದ ಕೂಡಲೇ ಸೀತೆಯನ್ನು ರಾಮನಿಗೊಪ್ಪಿಸಲು ರಾವಣ ಬಯಸಲಿಲ್ಲವೇಕೆ ಅನ್ನುವಂಥದ್ದು. ರಾವಣ ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರ್ತಾನೆ ಅನ್ನುವಂಥದ್ದು. ಈ ಒಂದು ಪ್ರಶ್ನೆಯನ್ನು 2025 ಎಕ್ಸಾಮ್ ನಂಬರ್ 1ನಲ್ಲಿ ಕೇಳಿರುವಂಥದ್ದನ್ನು ನೋಡ್ಬೋದು. ಹಾಗೆ ಸಾಂದರ್ಭಿಕ ವಿವರಣೆಯನ್ನು ಬಯಸುವಂತಹ ವಾಕ್ಯಗಳು, ಉಳಿದವರಳಿವೆನಗೇವುದು ಅನ್ನುವಂತಹದ್ದು, ನೋಡಿದಂ ಮಯತನೂಜಯ ಬಾಡಿದ ವಕ್ತ್ರ ಪದ್ಮಂ ಅಂತ ನೋಡಿ, ಈ ರೀತಿಯಾಗಿ ಸಂದರ್ಭದ ವಾಕ್ಯಗಳು ಬರುತ್ತೆ. ಇನ್ನು 5-6 ವಾಕ್ಯದ ಪ್ರಶ್ನೆಗಳಲ್ಲಿ ನೋಡೋಣ. ರಾವಣನು ಬಹುರೂಪಿಣಿ ವಿದ್ಯೆಯನ್ನು ಒಲಿಸಿಕೊಂಡ ಸಂದರ್ಭವನ್ನು ವಿವರವಾಗಿ ಬರೆಯಿರಿ ಅಂತ ಕೇಳಿದ್ದಾರೆ. ಇದನ್ನು 2025ರ ಎಕ್ಸಾಮ್ ನಂಬರ್ 3ನಲ್ಲಿ ಕೇಳಿರುವಂಥದ್ದು ನೋಡ್ಬೋದು. ಪ್ರಮೋದವನದಲ್ಲಿ ರಾವಣ ಸೀತೆಯರ ನಡುವೆ ನಡೆದ ಸಂಭಾಷಣೆಯನ್ನು ವಿವರಿಸಿ ಅಂತ ಇದೆ. ಸೊ ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೋತ್ತರಗಳು. ಇದನ್ನು 2024 1, 2 ಮತ್ತು 3, 3 1 ಎಕ್ಸಾಮ್ನಲ್ಲೂ ಈ ಒಂದು ಪ್ರಶ್ನೆಯನ್ನು ಬಂದಿರುವಂಥದ್ದು ನೋಡ್ಬೋದು. ಹಾಗೆ 2025ರ ಎಕ್ಸಾಮ್ ನಂಬರ್ 2ನಲ್ಲಿ ಬಂದಿರುವಂಥದ್ದನ್ನು ನೋಡ್ಬೋದು. ರಾವಣನ ಮನೆ ಪರಿವರ್ತನೆಯ ಸಂದರ್ಭವನ್ನು ಕವಿ ಹೇಗೆ ಚಿತ್ರಿಸ್ತಾರೆ ವಿವರಿಸಿ ಅನ್ನುವಂಥದ್ದು. ಈ ಒಂದು ಪ್ರಶ್ನೆ 2025 ಎಕ್ಸಾಮ್ ನಂಬರ್ 1ರಲ್ಲಿ ಕೇಳಿರುವಂಥದ್ದು. ಇನ್ನು ವಿಭೀಷಣನ ಬಗ್ಗೆ ರಾವಣನ ಪಶ್ಚಾತ್ತಾಪವನ್ನು ವಿವರಿಸಿ ಅಂತ ಇದೆ. ರಾವಣನಲ್ಲಿ ಕಂಡುಬರುವಂತಹ ಪಶ್ಚಾತ್ತಾಪವನ್ನು ಕವಿ ಹೇಗೆ ನಿರೂಪಿಸ್ತಾರೆ. ಇನ್ನು ಕದಡಿದ ಸಲಿಲಂ ತಿಳಿ ಬಂದದೆ ಪದ್ಯದಲ್ಲಿ ಬರುವ ರಾವಣನ ವ್ಯಕ್ತಿತ್ವವನ್ನು ವಿಮರ್ಶಿಸಿ ನಿಮ್ಮ ಮಾತುಗಳಲ್ಲಿ ವಿವರಿಸಿ ಅಂತ ಕೇಳಿದರೆ. ಇನ್ನು ಕೆಳಗಿನ ಪದ್ಯ ಭಾಗವನ್ನು ಅರ್ಥೈಸಿಕೊಂಡು ಕೊಟ್ಟಿರುವ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದರೆ. ನೋಡಿ, ಇವುಗಳು ಕಠಿಣ ಮಾದರಿಯ ಪ್ರಶ್ನೆಗಳಾಗಿರುತ್ತೆ. ಅಂದ್ರೆ ಇವು 4 ಅಂಕದ ಪ್ರಶ್ನೆಗಳಾಗಿರುತ್ತೆ. ನೋಡಿ, ಇವರಂ ಪ್ರಾಣಪ್ರಿಯರಂ ನೆವಮಿಲ್ಲದೆ ಕರ್ಮವಶಮೆ ನೆವಮನೆ ಕಂದರ್ಪ ವಿಮೋಹದಿಂದಗಲ್ಚಿದೆ ನ ವಿವೇಕಿಯನ್ನೆನ್ನ ಕುಲದ ಪೆಂಪಳಿವೆ ನಗಂ ಅನ್ನುವಂಥದ್ದು. ಈ ಪದ್ಯದಲ್ಲಿ ಹೇಳಲಾದ ಪ್ರಾಣಪ್ರಿಯರು ಯಾರು ಅಂತ ಇದೆ. ಅಂದ್ರೆ ನೋಡಿ, ಇಲ್ಲಿ ಸೀತಾಪರಣ ಗೈದಂತಹ ರಾವಣನಿಗೆ ಪಶ್ಚಾತ್ತಾಪ ಉಂಟಾಗುವಂತಹ ಒಂದು ಸಂದರ್ಭ ಇದು. ಪ್ರಾಣಪ್ರಿಯರಾದಂತಹ ರಾಮ ಮತ್ತು ಸೀತೆಯರನ್ನು ನಾನು ಕರ್ಮವಶದಿಂದನೇ ನಾನು ಕಾಮಮೋಹಿತನಾಗಿದೆ, ಈ ರೀತಿಯಾಗಿ ನಾನು ಅವರನ್ನ ರಾಮ ಮತ್ತು ಸೀತೆಯನ್ನ ಅಗಲಿಸ್ಬಿಟ್ಟೆ, ಅವಿವೇಕಿಯಾದೆ, ತನ್ನಿಂದ ಆ ಕುಲದ ಒಂದು ಹಿರಿಮೆ ಹಾಳಾಯಿತು ಅಂತ ಹೇಳ್ಬಿಟ್ಟು ರಾವಣನು ಪರಿತಾಪಗೊಂಡಿರುವಂತಹದ್ದನ್ನು ಈ ಒಂದು ಪದ್ಯದಲ್ಲಿ ನೋಡಬಹುದು.
ಹೀಗೆ ರಾವಣನು ಸೀತೆಯನ್ನು ಯಾವ ಮೋಹದಿಂದ ಅಗಲ್ತಿದೆ ಅಂದರೆ ಕಾಮವಿಮೋಹದಿಂದ ಅವನು ಅಗಲಿಸಿದ. ರಾವಣನಲ್ಲಿ ಕಂಡುಬರುವಂತಹ ಪಶ್ಚಾತ್ತಾಪ ಅಂದರೆ ನನ್ನಿಂದಾಗಿ, ನನ್ನ ಅವಿವೇಕದಿಂದಾಗಿ ಈ ರೀತಿಯಾಗಿ ರಾಮ ಮತ್ತು ಸೀತೆಯನ್ನು ನಾನು ಬೇರೆ ಮಾಡಿದ್ರಿಂದ, ಅಗಲಿಸಿದ್ದರಿಂದಾಗಿ ನಾನು ಅವಿವೇಕಿಯಾಗಿ ತನ್ನ ಈ ಕುಲದ ಹಿರಿಮೆಯನ್ನೇ ನಾನು ನಾಶ ಮಾಡಿಬಿಟ್ಟೆ, ಅಳಿಯಿತು, ನಾಶವಾಗ್ಬಿಡ್ತು ಅಂತ ಹೇಳ್ಬಿಟ್ಟು ರಾವಣ ಪಶ್ಚಾತ್ತಾಪ ಪಡ್ತಾನೆ. ಇತ್ತ ದಶಾನನಂ ನಿಜವ ದೂಜನಮಂ ಕೊರಚಾಡಿ ಕಾಡಿದ ಧೃತ ವಿರೋಧಿ ಕೇಚರ ನಿಕ್ಕುವ ಬಲ್ಮುಳಿಸಿಂದೆ ಬಂದು ಪೋಯ್ವೆತ್ತಿಭ ವೈರಿಯಂತೊದರೆ ಕೆಂಗರಿ ಮೂಡಿದ ಭೃಂಗಮಾಲೆ ನೀಳ್ದೆತ್ತನೆ ನೋಡ್ದಿಂ ಮಯತನೂಜಯ ಪಾಡಿದ ವಕ್ತ್ರ ಪದ್ಮಂ ಅನ್ನುವಂತಹದ್ದು. ಇಲ್ಲಿ ದಶಾನನ ಅಂದರೆ ಯಾರು ಅಂತ ಕೇಳಿದರೆ, ದಶಾನನ ಅಂದರೆ ರಾವಣನಿಗೆ ದಶಾನನ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ. ರಾವಣನ ಅಂತಃಪುರದ ಸ್ತ್ರೀಯರನ್ನು ಯಾರು ಹಿಂಸಿಸ್ತಾ ಇದ್ರು ಅಂತ
ಅಂಗದಾದಿಗಳು ಅವರನ್ನು ಹಿಂಸಿಸುತ್ತಿದ್ದರು.
ಇಲ್ಲಿ ರಾವಣನ ಕೋಪದ ಪ್ರತಿಕ್ರಿಯೆ ಹೇಗಿತ್ತು ಅಂತಂದರೆ, ಈ ಹಿಂದೆ ಬಂದ್ಬಿಟ್ಟು ರಾವಣನ ಒಂದು ಶಾಂತಿ ಜಿನಭವನದಲ್ಲಿ ಹೊರಬರುವಂತಹಷ್ಟರಲ್ಲಿ ಅವನು ಅಂತಃಪುರದಲ್ಲಿ ಸ್ತ್ರೀಯರು ಅವಳಿಗೆ ಸ್ತ್ರೀಯರನ್ನ ಅಂಗದಾದಿಗಳು ಹಿಂಸಿಸಿರ್ತಾರೆ. ಆಗ ಆ ಅಂತಃಪುರಕ್ಕೆ ಬಂದ ತಕ್ಷಣ ಆ ವಿಷಯ ತಿಳಿದಂತಹ ಅವನು ಯಾವ ರೀತಿಯಾಗಿ ಬರ್ತಾನೆ ಅಂತಂದರೆ, ಗಾಯಗೊಂಡಂತಹ ಸಿಂಹ ಯಾವ ರೀತಿಯಾಗಿ ಗರ್ಜಿಸುತ್ತಾ ಕೋಪಿಸುತ್ತಾ ಬರ್ತಾನಲ್ಲ, ಆ ರೀತಿಯಾಗಿ ಒಳಗೆ ಅವನು ಬರ್ತಾನೆ. ಆದರೆ ಅಂಗದಾದಿಗಳು ಆ ಒಂದು ಸಮಯದಲ್ಲಿ ಸಿಗದಿಲ್ಲ ಅನ್ನುವಂತಹದ್ದು. ಅಂದರೆ ಸಿಂಹದ ಒಂದು ಗಾಯಗೊಂಡಂತಹ ಸಿಂಹದಂತೆ ಅವನು ಬಂದಿರುವಂತಹದ್ದು ನೋಡಬಹುದು. ಮುಂದಿನದು ಕೆಳಗಿನ ಪದ್ಯ ಭಾಗವನ್ನು ಅರ್ಥೈಸಿಕೊಂಡು ಕೆಳಗಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಕರುಣಿಸುವುದಾದೊಡೆ ದಶಕಂ ಧರದುರದೋಳು ರಘುತನೂಜನಾಯುಂ ಪ್ರಾಣಂ ಕರುಣಿಸುವಡೆನಗೆ ದಶಕಂ ಧರದುರದೋಳು ರಘುತನೂಜನಾಯುಂ ಪ್ರಾಣಂ ಬರಗಂ ಬಾರದಿರೆನುತಂ ಧರಿತ್ರಿಯೋಳ್ ಮೈನೊಕ್ಕು ಮೂರ್ಛೆಗೆ ಸಂದಳ್. ದಶಕಂದರ ಅಂದರೆ ಯಾರು ಅಂತಂದರೆ ರಾವಣನಿಗೆ ದಶಕಂದರ ಅಂತ ಹೇಳ್ಬಿಟ್ಟು ಹೇಳಲಾಗುತ್ತೆ. ಯಾಕೆಂದರೆ ಸೀತೆಯು ರಾವಣನನ್ನು ಏನಂತ ಬೇಡ್ಕೊಳ್ತಾಳೆ ಅಂತಂದರೆ, ಸೀತೆಯು ರಾವಣನನ್ನು ಉದ್ದೇಶಿಸಿ ನನ್ನ ಮೇಲೆ ಕರುಣೆ ತೋರಿಸೋದಾದರೆ ಎಲೈ ರಾವಣನೇ, ಯುದ್ಧದಲ್ಲಿ ರಘುತನುಜನ ಆಯಸ್ಸು ಪ್ರಾಣ ಇರುವವರೆಗೂ ಕೂಡ ಬರಬೇಡ ಅಂತ ಹೇಳ್ಬಿಟ್ಟು ಅವಳು ಹೇಳ್ತಿ ಅವಳು ಕೊನೆಗೆ ಅಲ್ಲೇ ಭೂಮಿಯ ಮೇಲೆ ಬಿದ್ದು ಮೂರ್ಛೆ ಹೋಗ್ತಾಳೆ. ಮುಂದಿನದು ಕೆಳಗಿನ ಪದ್ಯಭಾಗವನ್ನು ಅರ್ಥೈಸಿಕೊಂಡು ಕೆಳಗಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದಾಳೆ. ಇರದೈದುಗಳೇ ಕಟ್ಟೊಡೆನ್ನ ಕಡುಪಂ ಕಟ್ಟಾಯುಮಂ ವೀರಮಂ ಬಿರುದಂ ಬೀಸರಮಕ್ಕು ಮೋಸರಿಸಿದಂತಾಗಿರ್ಕುಮಂತಾಗದಂ ಇಂತಿರೆ ದೋರ್ಗವರ್ಮನ್ ನಿರ್ವಲಂ ಪೊಗಳ್ವೆನಂ ಸೌಮಿತ್ರಿಯಂ ರಾಮನಂ ವಿರರ್ಥ ಮಾಡಿ ರಣಾಗ್ರದೋಳ್ ಪಿಡಿದು ತಂದಾಂ ಕೊಟ್ಟಪೆಂ ಸೀತೆಯಂ ಅನ್ನುವಂತಹದ್ದು. ಇಲ್ಲಿ ಸೀತೆಯನ್ನ ಅಪಹರಿಸಿದ ನಂತರ ಅವನಿಗೆ ಪಶ್ಚಾತ್ತಾಪ ಆದ ನಂತರ ಸೀತೆಯನ್ನ ರಾಮನಿಗೆ ಒಪ್ಪಿಸ್ಬೇಕು ಅಂತ ರಾವಣ ನಿರ್ಧಾರವನ್ನ ಮಾಡಿದ್ರೂ ಕೂಡ, ಆದರೆ ಆ ಕ್ಷಣದಲ್ಲಿ ಅವನು ಒಪ್ಪಿಸ್ಲಿಕ್ಕೆ ಮುಂದಾಗಲ್ಲ. ಯಾಕಂದರೆ ಆ ಕ್ಷಣದಲ್ಲೇ ಅವಳನ್ನು ಒಪ್ಪಿಸುವಂತಹ ಉದ್ದೇಶ ಇರಲಿಲ್ಲ. ಯಾಕಂದರೆ ಈ ರೀತಿಯಾಗಿ ನಾನು ಒಪ್ಪಿಸ್ಬಿಟ್ರೆ ನನಗೆ ತಾನು ಇಷ್ಟು ತೋರಿದಂತಹ ಪರಾಕ್ರಮ, ಅಧಿಕವಾದಂತಹ ಸಾಮರ್ಥ್ಯ, ವೀರ ಬಿರುದುಗಳು, ಹಾಗೆ ಇವೆಲ್ಲವುಗಳು ಕೂಡ ವ್ಯರ್ಥವಾಗ್ಬಿಡ್ತವೆ. ಹೀಗಾಗಿ ಹಾಗಾಗಬಾರ್ದು ಅಂತಂದರೆ ಎರಡೂ ಕಡೆಯ ಸೈನ್ಯ, ಅಂದರೆ ರಾಮ ಮತ್ತು ರಾವಣನ ಎರಡೂ ಸೈನ್ಯ ಯುದ್ಧವನ್ನು ಮಾಡಿ ಅಲ್ಲಿ ತನ್ನ ಬಾಹುಬಲದ ಪರಾಕ್ರಮವನ್ನು ಕಂಡು ಎಲ್ಲರೂ ಹೊಗಳುವಂತೆ ಯುದ್ಧ ಮಾಡಿ ರಾಮ ಲಕ್ಷ್ಮಣರನ್ನು ವಿರತರನ್ನಾಗಿ ಮಾಡಿಬಿಟ್ಟು ನಾನು ಸೆರೆ ಹಿಡಿದು ಆನಂತರ ರಾಮನಿಗೆ ಒಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ಆತ ಯೋಚಿಸ್ತಾನೆ. ಈ ಪದ್ಯದ ಕವಿಯ ಹೆಸರನ್ನ ತಿಳಿಸಿ ಅಂತ ಕೇಳಿದೆ. ಈ ಒಂದು ಪದ್ಯವನ್ನ ರಚಿಸಿರುವಂತಹದ್ದು ನಾಗಚಂದ್ರ ಕವಿ ಈ ಒಂದು ಪದ್ಯವನ್ನ ರಚಿಸಿದ್ದಾರೆ. ಹಾಗೆ ಸೌಮಿತ್ರಿ ಅಂತ ಹೇಳ್ಬಿಟ್ಟು ಲಕ್ಷ್ಮಣನ ಕರೆಯಲಾಗುತ್ತೆ. ಅಂತಿಮವಾಗಿ ರಾವಣ ಯಾವ ನಿರ್ಧಾರಕ್ಕೆ ಬಂದ ಅನ್ನುವಂಥದ್ದು ಈ ಒಂದು ಪದ್ಯದ ಸಾರಾಂಶವನ್ನು ತಿಳಿಸಿದ್ದೀನಲ್ಲ, ಆ ರೀತಿಯಾಗಿ ಬರೀಬೇಕಾಗುತ್ತೆ. ಇಷ್ಟು ಒಂದನೆಯ ಒಂದು ಪದ್ಯಕ್ಕೆ ಸಂಬಂಧಿಸಿದ, ಅಂದರೆ ಕದಡಿದ ಸಲಿಲಂ ತಿಳಿ ಬಂದದೆ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿದಂತಹ ಕರ್ನಾಟಕ ಸರ್ಕಾರ ಹೊರಡಿಸಿರುವಂತಹ ಒಂದು ಪ್ರಶ್ನೆ ಕೋಟಿಯಾಗಿತ್ತು. ಮುಂದಿನ ಒಂದು ಪದ್ಯದ ಪ್ರಶ್ನೆಕೋಟಿಯ ಪ್ರಶ್ನೋತ್ತರಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು. ಹಾಗೆ ನಿಮಗೆ 2 ಅಂಕದ ಮತ್ತು 3 ಅಂಕದ ಪ್ರಶ್ನೆಗಳಿಗೆ ಉತ್ತರವನ್ನು ಬಯಸಿದರೆ ನೀವು ಡಿಸ್ಕ್ರಿಪ್ಷನಲ್ಲಿ ಕಮೆಂಟನ್ನು ಮಾಡಬಹುದು. ಧನ್ಯವಾದ.